Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್, 75ನೇ ಗಣರಾಜ್ಯೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಗಣರಾಜ್ಯೋತ್ಸವದ ಒಂದು ಕುರಿತು ಒಂದಿಷ್ಟು ಮಾಹಿತಿ ಸರ್.
ನಮಸ್ಕಾರ ಪ್ರಿಯ ವೀಕ್ಷಕರೇ. ನಿಜವಾಗ್ಲೂ ಕೂಡ ಇವತ್ತು 75ನೇ ವರ್ಷದ ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ನಾವೆಲ್ಲರೂ ಹೆಮ್ಮೆ ಪಡುವಂಥ ವಿಚಾರ. ಯಾಕೆಂತ ಹೇಳಿದ್ರೆ ಭಾರತದ ಸಂವಿಧಾನ ಜಾರಿಗೆ ಬಂದು 75 ವರ್ಷಕ್ಕೆ ಕಾಲಿಟ್ಟಿದೆ. ಇವತ್ತು ಅಮೃತ್ ಮಹೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದೆ. ಇದು ನಮ್ಮೆಲ್ಲರ ಸೌಭಾಗ್ಯ, ನಮ್ಮೆಲ್ಲರ ಪುಣ್ಯ. ಇವತ್ತು ಭಾರತದ ಸಂವಿಧಾನಕ್ಕೆ ನಾವೆಲ್ಲರೂ ತಲೆ ಎತ್ತಿ ಕೈ ಮುಗಿಯೋದರ ಮೂಲಕ ಭಾರತದ ಸಂವಿಧಾನ ಇವತ್ತು ಭಾರತದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ನಾಗರಿಕತೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನು ತಂದುಕೊಟ್ಟಿರ್ತಕ್ಕಂಥ ಒಂದು ಸರ್ವಧರ್ಮ ಗ್ರಂಥ ಅಂತ ಹೇಳಿದ್ರೆ ಭಾರತದ ಸಂವಿಧಾನ. ಅದು ಇವತ್ತು ಇಡೀ ರಾಷ್ಟ್ರಾದ್ಯಂತ ಜಾರಿ ಬಂದಂಥ ದಿನ. ಅದನ್ನು ನಾವು ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡುವ ಮೂಲಕ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಕೂಡ ಎಲ್ಲ ಭಾರತ ಸತ್ಪ್ರಜೆಗಳನ್ನು, ನಾಗರಿಕ ಪ್ರಜೆಗಳನ್ನು ಕೂಡ ಒಂದು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದಿಂದ ಬದುಕುವಂಥ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಈ ನೆಲದಲ್ಲಿ ವಾಸ ಮಾಡಬೇಕು ಅಂತಕ್ಕಂಥದ್ದು ಸಂವಿಧಾನದ ಆಶಯ. ಆ ಸಂವಿಧಾನದ ಮಹತ್ವವನ್ನು ಇವತ್ತು ಇಡೀ ಜನರಿಗೆ ತಿಳಿಸುವ ಮೂಲಕ ಆ ಸಂವಿಧಾನ ಏನೆಲ್ಲ ಹೇಳಕ್ ಹೊರಟಿದೆ, ಅದರ ಒಂದು ಪ್ರಿಯಾಂಬಲ್ ಅಂತ ಹೇಳಿದ್ರೆ ಆ ಸಂವಿಧಾನದ ಪೀಠಿಕೆ ಈ ರಾಷ್ಟ್ರ ಜನರಿಗೆ ಏನನ್ನ ಹೇಳಲಿಕ್ಕೆ ಹೊರಟಿದೆ ಅಂತಕ್ಕಂಥದ್ದನ್ನ ನಿಜವಾಗ್ಲೂ ಕೂಡ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು ಜಾತಿ ಇಲ್ಲದ, ವರ್ಣವಿಲ್ಲದ, ಭೇದವಿಲ್ಲದ, ಜಾತಿ ಇಲ್ಲದ, ಅಸ್ಪೃಶ್ಯತೆ ಇಲ್ಲದ, ಅಸಮಾನತೆ ಇಲ್ಲದ ಒಂದು ಸುಸಂಸ್ಕೃತ ಸಮಾಜವನ್ನು ಕಟ್ಟಬೇಕು ಅನ್ನೋದೇ ಸಂವಿಧಾನದ ಮೂಲ ಆಶಯ. ಆ ನಿಟ್ಟಿನಲ್ಲಿ ಇವತ್ತು 75 ವರ್ಷಗಳು ಈ ಭಾರತ ದೇಶಕ್ಕೆ ಕಳೆದಿದೆ. ಹಲವಾರು ಮಹನೀಯರು ಈ ರಾಷ್ಟ್ರವನ್ನು ಆಳಿ ಹೋಗಿದ್ದಾರೆ. ಆಯ್ತಲ್ಲ, ಹಲವಾರು ಸರ್ಕಾರಗಳು ಈ ರಾಷ್ಟ್ರವನ್ನು ಆಳ್ಲಿಕ್ಕೆ ಬಂದಿದೆ. ಆದರೆ ಸರ್ಕಾರ ಎಲ್ಲೋ ಒಂದು ಕಡೆ ಸಂವಿಧಾನದ ಆಶಯವನ್ನು ಈಡೇರಿಸುವಲ್ಲಿ ಎಲ್ಲೋ ಒಂದು ಕಡೆ ಸರಿಯಾದ ರೀತಿ ಪಾರದರ್ಶಕತೆಯಿಂದ ಕೆಲಸ ಮಾಡಿಲ್ಲ ಅಂತಕ್ಕಂಥದ್ದು ಸ್ವಲ್ಪ ಕಾಣಿಸ್ತಾ ಇದೆ. ಅಲ್ಲಲ್ಲಿ ಇನ್ನೂ ಕೂಡ ಅಸಮಾನತೆ, ಅಸ್ಪೃಶ್ಯತೆ, ಧರ್ಮನೀತಿ ಹಲವಾರು ತಾಂಡವಾಡ್ತಾ ಇರೋದ್ರಿಂದ ಅವುಗಳನ್ನೆಲ್ಲ ಹೋಗಲಾಡಿಸಿ ಒಂದು ಭಾರತದ ಸಂವಿಧಾನದ ಆಶಯದಂತೆ ಈ ರಾಷ್ಟ್ರವನ್ನು ಕಟ್ಟುವ ಕಡೆ ಕೆಲಸ ಮಾಡಬೇಕಾಗಿದೆ. ಈ ರಾಷ್ಟ್ರವನ್ನು ಕಟ್ಟಬೇಕು ಅಂತಂದ್ರೆ ಪ್ರತಿಯೊಬ್ಬ ನಾಗರಿಕನು ಕೂಡ ಎಚ್ಚೆತ್ತುಕೊಳ್ಳುವಂಥ ಕೆಲಸವನ್ನು ಮಾಡಬೇಕಾಗಿದೆ. ಬನ್ನಿ, ನಾವೆಲ್ಲರೂ ಕೂಡ ಭಾರತ ದೇಶದ ಒಂದು ಸಂವಿಧಾನಕ್ಕೆ ಗೌರವವನ್ನು ತಂದುಕೊಡುವ ಮೂಲಕ ನಾವೆಲ್ಲರೂ ಇವತ್ತು ಸುಭದ್ರ ಸರ್ಕಾರವನ್ನು ಕಟ್ಟಲಿಕ್ಕಾಗಿ ಪ್ರತಿಯೊಬ್ಬ ನಾಗರಿಕ ಪ್ರಜೆಯನ್ನು ಕೂಡ ಈ ನೆಲದ ಮೇಲೆ ಆರೋಗ್ಯವಂತನಾಗಿ, ಆಯ್ತಲ್ಲ, ಒಂದು ಸಂತೋಷದಾಯಕವಾಗಿರ್ತಕ್ಕಂಥ ಒಂದು ಬದುಕನ್ನು ಕಟ್ಟಿಕೊಡ್ಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಭಾರತ ದೇಶದ ಸ್ವಾತಂತ್ರ್ಯಕ್ಕೆ ನವೆಂಬರ್ 26ರಿಂದ ಜನವರಿ 26ರವರೆಗೆ 2 ತಿಂಗಳ ಕಾಲ ಭಾರತದ ಸಂವಿಧಾನವನ್ನು ಕುರಿತು ಪಾರ್ಲಿಮೆಂಟ್ ಭವನದೊಳಗಡೆ ಡಿಬೇಟ್ ನಡೀತದೆ. ಅಂಥ ಡಿಬೇಟ್ನಲ್ಲಿ 2 ತಿಂಗಳ ಕಾಲ ಅಂದರೆ 60 ದಿನ ಆ ಸ್ವತಂತ್ರ ಸಂವಿಧಾನವನ್ನು ಅದರ ಬಗ್ಗೆ ಅದರ ಮಹತ್ವವನ್ನು ತಿಳಿಬೇಕು ಅಂತೇಳಿ ಇಡೀ ಭಾರತ ದೇಶದ ಮನುವಾದಿ ವ್ಯವಸ್ಥೆಯನ್ನು ಮಾಡ್ತಾ ಸಂವಿಧಾನದ ಬಗ್ಗೆ ಮಾಹಿತಿಯನ್ನು ಕೇಳುವ ಮೂಲಕ ಸಂವಿಧಾನವನ್ನು ಎಲ್ಲೋ ಒಂದು ಕಡೆ ಸರಿ ಇಲ್ಲ ಅಂತೇಳಿ ಅದನ್ನು ಒಂದು ಡೆಸ್ಟ್ರಾಯ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆಗ ಇಡೀ ಪ್ರಪಂಚದ ಹಲವಾರು ಸಂವಿಧಾನ ತಜ್ಞರನ್ನು ಕರೆಸಿ ಆ ಸಂವಾದದಲ್ಲಿ ಭಾಗವಹಿಸ್ತಾರೆ. ಸುಮಾರು 6800ಕ್ಕೂ ಹೆಚ್ಚು ಪ್ರಶ್ನೆಗಳನ್ನು ಕೇಳುವ ಮೂಲಕ ಸಂವಿಧಾನದ ಮಹತ್ವವನ್ನು ಅಂಬೇಡ್ಕರ್ ಅವರು ಒಬ್ಬರೇ ಏಕಾಂಗಿಯಾಗಿ ಉತ್ತರ ಕೊಡುವ ಮೂಲಕ ಭಾರತದ ಸಂವಿಧಾನದ ಶ್ರೇಷ್ಠತೆಯನ್ನು ಎತ್ತಿಹಿಡಿದಿದ್ದಾರೆ. ಅಂಥ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಸಂವಿಧಾನ ಜಾರಿ ಬಂದಂಥ ದಿನ ಗಣರಾಜ್ಯೋತ್ಸವ. ಬನ್ನಿ, ನಾವೆಲ್ಲರೂ ಭಾರತ ದೇಶದ ಒಂದು ಎಲ್ಲ ಸಮುದಾಯದ ಎಲ್ಲ ಸಮಾಜದ ಜನರನ್ನು ಕೂಡ ನಾವು ಪ್ರೀತಿಸುವ ಮೂಲಕ ಅವರಿಗೆಲ್ಲರಿಗೂ ನ್ಯಾಯ, ಸ್ವಾತಂತ್ರ್ಯ, ಶಿಕ್ಷಣ, ಉದ್ಯೋಗ ಪ್ರತಿಯೊಂದನ್ನು ಕೂಡ ಅವ್ರಿಗೆ ಕಲ್ಪಿಸಿಕೊಡುವ ಮೂಲಕ, ಮೂಲಭೂತ ಸೌಕರ್ಯಗಳನ್ನ ಕೊಡುವ ಮೂಲಕ ಈ ನೆಲದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬ ಭಾರತೀಯ ಪ್ರಜೆಯನ್ನು ಕೂಡ ಆರೋಗ್ಯಕರವಾಗಿರೋ ಬದುಕಬೇಕು ಅನ್ನೋದು ಸಂವಿಧಾನದ ಆಶಯ. ಅದನ್ನು ಆಳುವ ಸರ್ಕಾರ ಜಾರಿ ಮಾಡಬೇಕು ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಬನ್ನಿ, ನಾವೆಲ್ಲರೂ ಸೇರಿ ಇಂದು 75ನೇ ಅಮೃತ್ ಮಹೋತ್ಸವದ ಗಣರಾಜ್ಯೋತ್ಸವವನ್ನು ಆಚರಿಸುವ ಮೂಲಕ ನಾವು ಭಾರತ ಮಾತೆಗೆ ಜೈಕಾರವನ್ನು ಸಾರುವ ಮೂಲಕ ನಾವು ನಮ್ಮ ರಾಷ್ಟ್ರಧ್ವಜಕ್ಕೆ, ರಾಷ್ಟ್ರ ಮುದ್ರೆಗೆ, ನಮ್ಮ ರಾಷ್ಟ್ರ ನಾಯಕರಿಗೆ, ಭಾರತದ ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ಘನತೆ ಎತ್ತಿ ನಾವು ಸೆಲೆಬ್ರೇಟ್ ಮಾಡುವ ಮೂಲಕ ಭಾರತದ ಹೆಮ್ಮೆಯನ್ನು ನಾವೆಲ್ಲರೂ ಪ್ರಪಂಚಕ್ಕೆ ಸಾರೋಣ. ಧನ್ಯವಾದಗಳು.
ತುಂಬ ತುಂಬ ಧನ್ಯವಾದಗಳು ಸರ್. ಈ ಒಂದು ಗಣರಾಜ್ಯೋತ್ಸವದ ಕುರಿತು ಒಂದು ಸವಿಸ್ತಾರವಾದಂತಹ ಮಾಹಿತಿಗಳು ಮತ್ತು ಅದರ ಪ್ರಾಮುಖ್ಯತೆಯನ್ನು ಬಹಳ ಅದ್ಭುತವಾಗಿ ವಿವರಿಸ್ತೀರಿ. ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು.
Thank you sir. ನಿಮಗೂ ಕೂಡ ಶುಭವಾಗಲಿ.
ನಮಸ್ಕಾರ.
Thank you sir.